ಆತನ ಮುಂದೆ ಇಟ್ಟರು, ಭಕ್ತಿಯಿಂದ ಮಣಿದರು. ಬಂದ ಪಂಡಿತರು ಕೂಡಿ ತಂದ ಕಾಣಿಕೆಯ ಆತನ ಮುಂದೆ ಇಟ್ಟರು, ಭಕ್ತಿಯಿಂದ ಮಾರ್ಗ ಮುಂದೆ ನಡೆದರು.
ಎಲ್ಲ ಪಾಲನಾ ಸಮಿತಿಯ ಸದಸ್ಯರು ಮುಂದಕ್ಕೆ ಬರಬೇಕು ಅಂತ ಹೇಳಿ.
ಮೊದಲಾಗಿ ಒಂದು ಪ್ರಶ್ನೆ ಕೇಳ್ತೇನೆ. ಯೇಸು ಕ್ರಿಸ್ತ ಜನಿಸಿದ ನಂತರ ಎಷ್ಟನೇ ದಿನಕ್ಕೆ ಮೂರು ರಾಯರು ಬಂದು ತಮ್ಮ ಕಾಣಿಕೆಯನ್ನು ಕ್ರಿಸ್ತ ಯೇಸುವಿಗೆ ಅರ್ಪಿಸಿದರು? When did the three kings came and visited and paid homage to baby Jesus?
40 days.
Sorry. 13 days.
Hello, hello.
13ನೆಯ ದಿನಕ್ಕೆ ಮೂರು ರಾಯರು ಬಂದು ಯೇಸು ಕ್ರಿಸ್ತನಿಗೆ ತಮ್ಮ ಕಾಣಿಕೆಯನ್ನು ಅರ್ಪಿಸಿದರು. ಇವತ್ತು ಮೂರು ರಾಯರು ನಮ್ಮ ದೇಶದ ಕರ್ನಾಟಕ ಕಿರೀಟ ಎಂದು ಹೇಳುವ ಬೀದರ್ ಜಿಲ್ಲೆಯಲ್ಲಿ ಸೇಕ್ರೆಡ್ ಹಾರ್ಟ್ ಇದರಲ್ಲಿ ನಮ್ಮ ನಿಮ್ಮ ಮುಂದೆ ಬಂದಿದ್ದಾರೆ. ಹಾಗಾಗಿ ನಾವೆಲ್ಲರೂ ಜೋರಾದ ಚಪ್ಪಾಳೆಯಿಂದ ಅವರನ್ನು ಸ್ವಾಗತಿಸೋಣ.
ಇದೀಗ ಎಲ್ಲಿಂದ ಬಂದರು ಎಂದು ತಿಳಿದುಕೊಳ್ಳೋಣ. ಮೊದಲಿಗೆ ಈಯಶಮೆ ಶೋಮ್ಶಿಯೆ.
Esmi Melchior.
ಇವರ ಹೆಸರು ಮೆಲ್ಕಿಯೋರ್. ಚೇರಾ ಲಯಬ್ದೀದ್.
Mebiname.
ಇವರು ನಿಮ್ಮೆಲ್ಲರನ್ನು ಕಾಣಲು ಬಂದಿದ್ದಾರೆ. ಪಿಯಾಮಿ ಇಸ್ರಾಫಿಲ್ ಉಸ್ರಾಫಿಲ್.
Lodis Lodis Mubarak Salino Mubarak.
ಇವರು ನಿಮಗೆ ನೂತನ ವರ್ಷದ ಶುಭಾಶಯಗಳನ್ನು ತಿಳಿಸಲು, ಅದೇ ರೀತಿ ಈ ನೂತನ ವರ್ಷದಲ್ಲಿ ನೀವು ಹಾಕಿಕೊಂಡ ಯೋಜನೆಗಳು ಯಶಸ್ವಿಯಾಗಲೆಂದು ಆಶೀರ್ವದಿಸಲು ಬಂದಿದ್ದಾರೆ. ಇದೀಗ ಎರಡನೆಯವರು ಮುಗಸ್ ಮೀಕಾ.
Ismi huwa Baltazar.
ಇವರ ಹೆಸರು ಎಲ್ತಾಜರ್. ಅಲ್ ಅದ್ರಕ್ ಆಯುರೀಸ್.
Natrium Tasrafana Wadaina Wadaina.
ಇವರು ಇಲ್ಲಿ ಬಂದ ಕಾರಣ, ಉದ್ದೇಶ ಏನಂದ್ರೆ, ಇಲ್ಲಿ ನೆರೆದಿರುವಂತಹ ಪ್ರತಿಯೊಂದು ಕುಟುಂಬದ ಮೇಲೆ ಕೂಡ ದೇವರು ಆಶೀರ್ವಾದವನ್ನು ದಯಪಾಲಿಸಲಿ ಎಂದು ಬೇಡಲು ಬಂದಿದ್ದಾರೆ. ಇದೀಗ ಮೂರನೆಯವರು, ಆಪ್ಕಾ ನಾಮ್ ಕ್ಯಾ ಹೈ?
मेरा नाम कैस्पर है।
आप कहाँ से आए हो?
मैं भारत से आया हूँ।
आप यहाँ हमारे चर्च में लोगों के लिए क्या संदेश लाए हैं?
मैं इस साल 2025 में आप सभी के लिए यह कामना लाना चाहता हूँ कि आप ये साल खुशियाँ भरी, आनंदमय, अच्छी देखभाल, समझदारी और एक दूसरे के साथ अच्छे रिश्ते बनी रही।
ನಮಿಸಲು ಬಂದಿದ್ದರು. ಇವರು ನಕ್ಷತ್ರದ ಹಾದಿಯಲ್ಲಿ ಹಿಡಿದು ಯೇಸುವನ್ನು ನಮಿಸಲು ಬಂದಂತ ಕಂಪಿಸಿ ಕೊಡೋಣ. ಮನದಾಳದಿಂದ ನಮಿಸೋಣ, ಸೆಳೆದು ಸಾಧನಗಳಾಗೋಣ.
Epiphany of our Lord Jesus Christ. The word Epiphany is a Greek word which means manifestation, that is, the appearing of something or of someone previously unknown. As at Christmas, the unknown one is Jesus, and we are celebrating his manifestation, which was unknown to man until he came into this. Therefore, to praise God for the way in which Jesus manifested himself to wise men and to all of us. Let us acknowledge God's presence and participate worthily in this Eucharistic celebration.
25. ಈ ಜುಬಿಲಿ ವರ್ಷವು ಪ್ರತಿಯೊಬ್ಬರಿಗೆ ಶಾಂತಿ ಸಮಾಧಾನದ ವರ್ಷವಾಗಲಿ. ಪ್ರತ್ಯೇಕವಾಗಿ ಕಣ್ಣೀರಿನಿಂದ, ಕಷ್ಟದಿಂದ, ರೋಗದಿಂದ ಬಳಲುವವರಿಗೆ ಬಿಡುಗಡೆ ಮತ್ತು ಸಾಂತ್ವನದ ವರ್ಷವಾಗಲಿ. ಈ ಪ್ರಾರ್ಥನೆ ನಾಮದಲ್ಲಿ ಮಾಡಿದ್ದೇವೆ, ಆಮೇನ್. 24 ಡಿಸೆಂಬರ್ 2024ರಂದು ವ್ಯಾಟಿಕನ್ನಲ್ಲಿ ಪ್ರಪಂಚದ ಎಲ್ಲ ಭಕ್ತ ಜನರಿಗಾಗಿ ಜುಬಿಲಿ ವರ್ಷವನ್ನು ಪೋಪ್ ಫ್ರಾನ್ಸಿಸ್ ಅವರು ಉದ್ಘಾಟಿಸಿದರು. ಬೀದರ್, ಕಲಬುರಗಿ, ಯಾದಗಿರ್ ಮತ್ತು ಬಿಜಾಪುರ್ ಜಿಲ್ಲೆಗಳನ್ನು ಒಳಗೊಂಡಿರುವಂತಹ ಗುಲ್ಬರ್ಗಾ ಧರ್ಮಕ್ಷೇತ್ರದಲ್ಲಿ ಪೂಜ್ಯ ಬಿಷಪ್ ರಾಬರ್ಟ್ ಮೈಕಲ್ ಮಿರಂದ ಅವರು ಕಲಬುರಗಿಯ ದೇವಮಾತೆಯ ದೇವಾಲಯದಲ್ಲಿ ಡಿಸೆಂಬರ್ 29ರಂದು ಈ ಜುಬಿಲಿ ವರ್ಷವನ್ನು ಉದ್ಘಾಟಿಸಿದರು. ಇಂದು ತಾರೀಖು 5 ಜನವರಿ ಎಲ್ಲ ಚರ್ಚ್ಗಳಲ್ಲಿ ಜುಬಿಲಿ ವರ್ಷದ ಉದ್ಘಾಟನೆ ಆಗಲಿದೆ. ಪ್ರತಿ 100, 50, 25 ವರ್ಷಗಳನ್ನು ಜುಬಿಲಿ ವರ್ಷವೆಂದು ಆಚರಿಸುವುದು ವಾಡಿಕೆ. ಬೈಬಲಲ್ಲಿ ಹೇಳಿರುವಂತೆ ಜುಬಿಲಿ ವರ್ಷವು ಕ್ಷಮೆಯ, ಬಿಡುಗಡೆಯ ಮತ್ತು ಹೊಸ ಭರವಸೆಯ ವರ್ಷವಾಗಿದೆ. ಲೂಕನ ಶುಭ ಸಂದೇಶ ಅಧ್ಯಾಯ 4 ವಾಕ್ಯ 18ರಲ್ಲಿ, ದೇವರಾತ್ಮ ನನ್ನ ಮೇಲಿದೆ, ದೀನ ದಲಿತರಿಗೆ ಶುಭ ಸಂದೇಶವನ್ನು ಬೋಧಿಸಲೆಂದು ಅವರನ್ನು ಅಭಿಷೇಕಿಸಿದ್ದಾರೆ. ಬಂಧಿತರಿಗೆ ಬಿಡುಗಡೆಯನ್ನು, ಅಂಧರಿಗೆ ದೃಷ್ಟಿದಾನವನ್ನು ಪ್ರಕಟಿಸಲೆಂದು, ಶೋಷಿತರಿಗೆ ಸ್ವತಂತ್ರ ನೀಡಲು, ದೇವರು ತಮ್ಮ ಜನತೆಯನ್ನು ಉದ್ಧರಿಸುವ ಕಾಲ ಬಂತೆಂದು ಸಾರಲು ಅವರು ನನ್ನನ್ನು ಕಳುಹಿಸಿದ್ದಾರೆ ಎಂದು ಯೇಸು ಸ್ವಾಮಿ ಘೋಷಣೆ ಮಾಡಿದರು. ದೇವರು ಯೇಸುವನ್ನು ಈ ಲೋಕಕ್ಕೆ ಕಳುಹಿಸುವ ಉದ್ದೇಶವೇ ಜನರಿಗೆ ಬಿಡುಗಡೆಯನ್ನು, ಸಾಂತ್ವನವನ್ನು, ಭರವಸೆಯನ್ನು ನೀಡಲು. ಅದೇ ರೀತಿ ಈ ಜುಬಿಲಿ ವರ್ಷವನ್ನು ನಮ್ಮ Sacred Heart Church ಬೀದರ್ನಲ್ಲಿ ನಾವು ಉದ್ಘಾಟನೆ ಮಾಡುವಾಗ, ಆಚರಣೆ ಮಾಡುವಾಗ, ಭರವಸೆ ಕಳೆದುಕೊಂಡಿರುವ ಜನರಿಗೆ, ರೋಗದಿಂದ, ಪಾಪದಿಂದ, ಯುದ್ಧ ಭೀತಿಯಿಂದ ಜೀವಿಸುವ ಜನರಿಗೆ ಹೊಸ ಭರವಸೆ ಕೊಡಲು ದೇವರ ಸೇವಕಿಯಾಗಿರುವಂತಹ ಧರ್ಮಸಭೆ, ಪ್ರಭು ಯೇಸುವಿನ ಹಿಂಬಾಲಕರಾದ ನಾವು ಸಕಲ ಜಾತಿ ಕುಲಗೋತ್ರದ ಜನರಿಗೆ ದೇವರ ಪ್ರೀತಿ, ಕ್ಷಮೆ ಮತ್ತು ಭರವಸೆಯ ಸಂದೇಶವನ್ನು ತಾನು ಜೀವಿಸುವ ಪರಿಸರದಲ್ಲಿ ಕೊಡಲು ಧರ್ಮಸಭೆ ನಮಗೆ ಕರೆ ನೀಡುತ್ತದೆ. ಇಂದು ಈ ಮೂಲಕ ನಾವು ಜುಬ್ಲಿ ವರ್ಷವನ್ನು ಈಗ ಉದ್ಘಾಟಿಸಲಿದ್ದೇವೆ. ಆದುದರಿಂದ ಇಲ್ಲಿ ನೆರೆದಿರುವ ನಿಮಗೆಲ್ಲರಿಗೂ ಈ ಜುಬ್ಲಿ ವರ್ಷದ ಶುಭಾಶಯವನ್ನು ಕೋರುವಾಗ, ನಮ್ಮ ಜೊತೆ ಇಂದು ಬಂದು ಈ ಸಂದೇಶವನ್ನು ಕೊಡುತ್ತಿರುವಂತಹ ಪತ್ರಿಕಾ ಸಿಬ್ಬಂದಿಗಳಿಗೆ ನಾವು ತುಂಬು ಹೃದಯದಿಂದ ಕೃತಜ್ಞತೆ ಸಲ್ಲಿಸ್ತೇವೆ. ಎಲ್ಲರೂ ಕೈ ಚಪ್ಪಾಳೆ ತಟ್ಟಿ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವಾಗ ದೇವರು ಅವರೆಲ್ಲರನ್ನು, ನಮ್ಮೆಲ್ಲರನ್ನು ಆಶೀರ್ವದಿಸಲಿ ಎಂದು ಪ್ರಾರ್ಥಿಸೋಣ. ಒಂದು ನಿಮಿಷ ಎಲ್ಲರೂ ಕಣ್ಮುಚ್ಚಿ ಪ್ರಾರ್ಥಿಸೋಣ.